ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಚತುರ್ಭುಜಗಳ ಪರಿಚಯ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಎಸ್ ಪಿ ಸಮಾಂತರ ಆರ್ ಕ್ಯೂ ಆದರೆ ಕೋನ ಪಿ ಮತ್ತು ಕೋನ ಎಸ್ಗಳ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲೊಂದು ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಯಾವ ಚತುರ್ಭುಜ ಆಗಿದೆ ಅಂದಾಗ ಇದೊಂದು ತ್ರ್ಯಾಪಿಜ್ಯ. ಹಾಗಾದ್ರೆ ತ್ರ್ಯಾಪಿಜ್ಯ ಅಂದ್ರೆ ನಾವು ತಿಳ್ಕೋಬೇಕು, ಅವು ಒಂದು ಜೊತೆ ಏನನ್ನ ಹೊಂದಿರ್ತವೆ, ಸಮಾಂತರ ರೇಖೆಗಳನ್ನ ಹೊಂದಿರ್ತವೆ. ನೋಡಿ, S B S P S P ಸಮಾಂತರ ಏನಾಗಿದೆ, ಆರ್ ಕ್ಯೂ. ಹಾಗಾದ್ರೆ ಇದಕ್ಕೆ ಇದು ಸಮಾಂತರವಾಗಿದೆ. ಸಮಾಂತರವಾದಾಗ ನಾವು ಏನ್ ಮಾಡ್ಬೇಕಾಗಿದೆ, ಕೋನ ಪಿ, ಈ ಕೋನ ಮತ್ತು ಕೋನ ಎಸ್ ಕೋನ, ಇವೆರಡು ಕೋನಗಳನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಈಗ ನೋಡಿ, ಒಂದು ವಿಷಯವನ್ನ ನಾವು ತಿಳ್ಕೊಬೇಕಾಗಿದೆ. ಆ ಒಂದು ತ್ರ್ಯಾಪಿಜದಲ್ಲಿ ಒಂದು ತ್ರ್ಯಾಪಿಜದಲ್ಲಿ ಏನಾಗ್ತಾ ಇದೆ ಅಂದಾಗ ಆ ಇವು ಏನಾಗ್ತಾ ಇದಾವೆ, ಅಂತರ್ಕೋನಗಳಂತೇಳಿ ಕ- ಕರಿತೀವಿ. ಹಾಗಾದ್ರೆ ಅಂತರ್ಕೋನಗಳ ಮೊತ್ತ ಎಷ್ಟಾಗ್ತಾ ಇದೆ, ಒಂದೂರ ಎಂಬತ್ತು ಡಿಗ್ರಿ. ಹಾಗಾದ್ರೆ ನೋಡಿ, ಪಿ ಕ್ಯೂ ಆರ್ ಎಸ್ ಏನಾಗಿದೆ, ತ್ರ್ಯಾಪಿಜ್ಯ. ಪಿ ಕ್ಯೂ ಆರ್ ಎಸ್ ಒಂದು ತ್ರ್ಯಾಪಿಜ್ಯ ಆದಾಗ ಇಲ್ಲಿ ನೋಡಿ, ಇವು ಏನಾಗ್ತಾ ಇದಾವೆ ಅಂದ್ರೆ ಅಂತರ್ಕೋನಗಳಂತ ಕರಿತಿದೀವಿ. ಹಾಗಾದ್ರೆ ಕೋನ ಪಿ ಪ್ಲಸ್ ಕೋನ ಕ್ಯೂ is equal to ಒಂದೂರ ಎಂಬತ್ತು ಡಿಗ್ರಿ. ಕಾರಣ ಅಂತರ್ ಕೋನಗಳ ಅಂತರ್ಕೋನಗಳ ಮೊತ್ತ, ಹೌದಾ? ಅಂದ್ರೆ ಈ ಒಂದು ಎರಡು ಸಮಾಂತರ ರೇಖೆಗಳ ನಡುವೆ ಇರುವಂತಹ ಆ ಒಂದು ಕೋನಗಳಿಗೆ ಅಂತರ್ಕೋನಗಳಂತ ಕರಿತೀವಿ. ಇವುಗಳ ಮೊತ್ತ ಏನಾಗಿರ್ತದೆ, ಯಾವಾಗಿದ್ರು ನೂರ ಎಂಬತ್ತು ಡಿಗ್ರಿ ಆಗಿರ್ತದೆ. ಈಗಾಗಲೇ ಕೋನ ಕ್ಯೂ ಗೊತ್ತಿದೆ ನಮಗೆ. ಹಾಗಾದ್ರೆ ಕೋನ ಪಿ ಅನ್ನ ಹಾಗೆ ಬರ್ಕೋತೀನಿ. ಕೋನ ಕ್ಯೂ is equal to ಒಂದೂರ ಮೂವತ್ತು ಡಿಗ್ರಿ is equal to ಒಂದೂರ ಎಂಬತ್ತು ಡಿಗ್ರಿ ಆಯಿತು. ಕೋನ ಪಿ is equal to ಒಂದೂರ ಎಂಬತ್ತು ಡಿಗ್ರಿ. ನೋಡಿ, ಈ ಪ್ಲಸ್ ನೂರ ಮೂವತ್ತು ಡಿಗ್ರಿಯನ್ನ ಬಲಭಾಗಕ್ಕೆ ಕಳಿಸಿದಾಗ ಮೈನಸ್ ಆಗ್ತಾ ಇದೆ ಒಂದೂರ ಮೂವತ್ತು ಡಿಗ್ರಿ. ಆದ್ದರಿಂದ ಕೋನ ಪಿ is equal to ನೂರ ಎಂಬತ್ತರಲ್ಲಿ ನೂರ ಮೂವತ್ತನ್ನು ಕಳೆದಾಗ ಐವತ್ತು ಡಿಗ್ರಿ ಆಗ್ತಾ ಇದೆ. ಹಾಗಾದ್ರೆ ಕೋನ ಪಿ is equal to ಐವತ್ತು ಡಿಗ್ರಿ ಅಂತೇಳಿ ನಾವು ತಿಳ್ಕೊಬಹುದು. ಹಾಗಾದ್ರೆ ಈ ನೆಕ್ಸ್ಟ್ ಬೇಕಾಗಿದೆ ಆ ಕೋನ ಪಿ ಕಂಡುಹಿಡಿದ್ವಿ, ಕೋನ ಎಸ್. ಹಾಗಾದ್ರೆ ಈ ಕೋನವನ್ನು ನಾವು ಕಂಡುಹಿಡಿಬೇಕು, ಹೌದಾ? ಇಲ್ಲಿ ನೋಡಿ, ಈ ಚಿಹ್ನೆ, ಹೌದಾ? ಇಲ್ಲೊಂದು ಚಿಹ್ನೆಯನ್ನ ಕೊಟ್ಟಿದ್ದಾರೆ. ಈ ಚಿಹ್ನೆ ಅಂದ್ರೆ ಏನರ್ಥ ಅಂದ್ರೆ ತೊಂಬತ್ತು ಡಿಗ್ರಿ, ಹೌದಾ? ಇದು ಲಂಬ ಕೋನದ ಸಂಕೇತ. ಹಾಗಾದ್ರೆ ಇದೆಷ್ಟಾಯ್ತು? ತೊಂಬತ್ತು ಡಿಗ್ರಿ ಅಂತ ನಾವು ತಿಳ್ಕೊಬಹುದು. ಹಾಗಾದ್ರೆ ಕೋನ ಎಸ್ ಅನ್ನ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂದಾಗ, ಈಗ ಕೋನ ಪಿ, ಕೋನ ಕ್ಯೂ, ಕೋನ ಆರ್ ಮೂರು ಕೋನಗಳು ಸಿಕ್ಕಿದ್ದಾವೆ. ಹಾಗಾದ್ರೆ ಪಿ ಕ್ಯೂ ಆರ್ ಎಸ್ ಒಂದು ತ್ರಾಪಿಜ್ಯ ಆಗಿದೆ. ಹಾಗಾದ್ರೆ ತ್ರಾಪಿಜ್ಯದ ತ್ರಾಪಿಜ್ಯದ ಒಳ ಕೋನಗಳ ಮೊತ್ತ ಎಷ್ಟಾಗಿರ್ತದೆ? ಮುನ್ನೂರ ಅರವತ್ತು ಡಿಗ್ರಿ, ಹೌದಾ? ಹಾಗಾದ್ರೆ ತ್ರಾಪಿಜ್ಯ ಅನ್ನುವಂಥದ್ದು ಒಂದು ಚತುರ್ಭುಜ. ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟಾಗಿರ್ತದೆ? ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತದೆ. ಹಾಗಾದ್ರೆ ಈಗ ಅದನ್ನು ಹೇಗೆ ಬರೀಬಹುದು? ಕೋನ ಪಿ ಪ್ಲಸ್ ಕೋನ ಕ್ಯೂ ಪ್ಲಸ್ ಕೋನ ಆರ್ ಪ್ಲಸ್ ಕೋನ ಎಸ್ ಈಕ್ವಲ್ ಟು ಮುನ್ನೂರ ಅರವತ್ತು ಡಿಗ್ರಿ ಅಂತೇಳಿ ಬರೀಬಹುದು. ಈಗ ನಮಗೆ ಗೊತ್ತಿರುವಂತ ಬೆಲೆಗಳನ್ನ ತುಂಬಿ ಬಿಡೋಣ. ಕೋನ ಪಿ ಇಲ್ಲೇ ಕಂಡುಹಿಡಿದಿದ್ದೇವೆ, ಐವತ್ತು ಡಿಗ್ರಿ ಪ್ಲಸ್ ಕೋನ ಕ್ಯೂ ಈಗಾಗಲೇ ನಮ್ಗೆ ಗೊತ್ತಿದೆ ಎಷ್ಟು, ಒಂದು ನೂರ ಮೂವತ್ತು ಡಿಗ್ರಿ ಪ್ಲಸ್ ಆ ಕೋನ ಆರ್ is equal to ತೊಂಬತ್ತು ಡಿಗ್ರಿ ಪ್ಲಸ್ ಕೋನ ಎಸ್ ಈಕ್ವಲ್ ಟು ಹಾಗೆ ಬರ್ಕೋತೀನಿ ಮುನ್ನೂರ ಅರವತ್ತು ಡಿಗ್ರಿ ಈಕ್ವಲ್ ಟು ಮುನ್ನೂರ ಅರವತ್ತು ಡಿಗ್ರಿ. ಈಗ ಇವನಷ್ಟು ಕೂಡಿಸಿಬಿಡೋಣ. ನೂರ ಮೂವತ್ತಕ್ಕೆ ಐವತ್ತನ್ನು ಕೂಡಿಸಿದಾಗ ನೂರ ಎಂಬತ್ತೈತು, ನೂರ ಎಂಬತ್ತಕ್ಕೆ ತೊಂಬತ್ತನ್ನು ಕೂಡಿಸಿದಾಗ ಎರಡ್ನೂರ ಎಪ್ಪತ್ತು ಡಿಗ್ರಿ ಪ್ಲಸ್ ಕೋನ ಎಸ್ ಈಕ್ವಲ್ ಟು ಮುನ್ನೂರ ಅರವತ್ತು ಡಿಗ್ರಿ. ನಮಗೆ ಕೋನ ಎಸ್ ಬೇಕಾಗಿದೆ. ಕೋನ ಎಸ್ ಬೇಕಂದ್ರೆ ಮುನ್ನೂರ ಅರವತ್ತು ಡಿಗ್ರಿ. ಈ ನೂರ ಇಪ್ಪತ್ತನ್ನ ಬಲಭಾಗಕ್ಕೆ ಕಳಿಸಿದಾಗ ಮೈನಸ್ ಆಗ್ತದೆ, ಎರಡ್ನೂರ ಎಪ್ಪತ್ತು ಡಿಗ್ರಿ. ಆದ್ದರಿಂದ ಕೋನ ಎಸ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ. ಮುನ್ನೂರ ಅರವತ್ತರಲ್ಲಿ ಎರಡ್ನೂರ ಎಪ್ಪತ್ತನ್ನು ಕಳೆದಾಗ ಎಷ್ಟು ಬರ್ತಾ ಇದೆ? ತೊಂಬತ್ತು ಡಿಗ್ರಿ ಬರ್ತಾ ಇದೆ. ಈ ರೀತಿಯಾಗಿ ನಾವು ಪಿ ಮತ್ತು ಎಸ್ ಕೋನಗಳನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ. ಈ ಲೆಕ್ಕಗಳು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕೇಳುವ ಸಾಧ್ಯತೆ ಇರೋದ್ರಿಂದ ಅಂತ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಕೂಡ ಏನ್ ಮಾಡ್ಬೋದು, ಈ ವಿಡಿಯೋಗಳನ್ನ ವೀಕ್ಷಣೆ ಮಾಡಬಹುದು. Thank you.